ಇದು ರಾಜಭವನ. ಇಲ್ಲಿ ರಾಜ್ಯಪಾಲರು ವಾಸ ಮಾಡ್ತಾರೆ. ಸಾಮಾನ್ಯವಾಗಿ ಪ್ರಧಾನಿಗಳು ಅಥವಾ ರಾಷ್ಟ್ರಪತಿಗಳು bengaluru ಬಂದರೆ ಇಲ್ಲೇ ವಾಸ ಮಾಡೋದು. ನಾನಿವತ್ತು ವಿಧಾನಸೌಧಕ್ಕೆ ಬರೋಕ್ಕೆ ಮೇನ್ ಕಾರಣ ಇಲ್ಲಿ ನಿರ್ಮಾಣ ಮಾಡಿರುವಂತಹ ತಾಯಿ ಭುವನೇಶ್ವರಿಯ ಈ ಒಂದು ಸುಂದರವಾದ ಕಂಚಿನ ವಿಗ್ರಹ. ನಾವು ವಿಧಾನಸೌಧಕ್ಕೆ ಬರಬೇಕು ಅಂದರೆ Doctor B R Ambedkar metro station ಇಳ್ಕೊಂಡು ಅಲ್ಲಿಂದ ಎಕ್ಸಿಟ್ ಆದ ತಕ್ಷಣವೇ ನಮಗೆ ಈ ಒಂದು ಭವ್ಯವಾದ ಕಟ್ಟಡ ಕಾಣುತ್ತೆ. ತುಂಬಾ ಹೆಮ್ಮೆ ಅನಿಸುತ್ತೆ. ಸಾಮಾನ್ಯವಾಗಿ bengaluru ಯಾವುದೇ ವಿದೇಶಿ ಪ್ರಯಾಣಿಕರಾಗಲಿ ಅಥವಾ ಬೇರೆ ರಾಜ್ಯದ ಪ್ರವಾಸಿಗರಾಗಲಿ bengaluru ಬಂದರೆ ಮೊದಲು ಬರೋದು ಈ ಒಂದು ಲ್ಯಾಂಡ್ಮಾರ್ಕ್, bengaluru landmark ಇದು ವಿಧಾನಸೌಧಕ್ಕೆ. ಕಾರಣ ಈ ಒಂದು ಕಟ್ಟಡದ ವಾಸ್ತುಶಿಲ್ಪ ಅಷ್ಟು ಸುಂದರವಾಗಿದೆ, ಯಾರನ್ನಾದರೂ ಅಟ್ರಾಕ್ಟ್ ಮಾಡುವಂತಹ ಒಂದು ಶಕ್ತಿ ಇದಕ್ಕಿದೆ. ನಮ್ಮ ಐತಿಹಾಸಿಕ ವಾಸ್ತುಶಿಲ್ಪ ಚಾಲುಕ್ಯರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪವನ್ನು ಇದು ಒಳಗೊಂಡಿದೆ. ಹಾಗಾಗಿ ಇಲ್ಲಿ ಸಾಮಾನ್ಯ ಎಲ್ಲರೂ ಬರೋದು ನೋಡೋಕೆ ಅಂತ ಅಷ್ಟು ಸುಂದರವಾಗಿದೆ ಇದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೆಂಗಲ್ ಹನುಮಂತಯ್ಯನವರು ಇದರ ನಿರ್ಮಾಣವನ್ನು ಮುಗಿಸ್ತಾರೆ. ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಕಡೆ ಇದನ್ನು ಓಪನಿಂಗ್ ಕೂಡ ಮಾಡ್ತಾರೆ. ಈಗ ಇಲ್ಲೊಂದು ಸುಂದರವಾದ ತಾಯಿ ಭುವನೇಶ್ವರಿಯ ವಿಗ್ರಹ ಆಗಿದೆ. ನಿಜಕ್ಕೂ ತುಂಬ ಚಂದ ಅನ್ಸುತ್ತೆ. ಕಾರಣ ಈ ಒಂದು ಕಟ್ಟಡ ದೇವಾಲಯ ಸ್ವರೂಪದಲ್ಲಿದೆ. ಹಾಗಾಗಿ ಇಲ್ಲೊಬ್ಬ ದೇವರ ಮೂರ್ತಿ ಬೇಕಿತ್ತು, ಅದೇ ನಮ್ಮ ಭುವನೇಶ್ವರಿ ಅನ್ನೋ ರೀತಿ ಆಗಿದೆ. ಇದು ವಿಧಾನಸೌಧದ ಪಶ್ಚಿಮ ಗೇಟಲ್ಲಿದೆ, ಅಂದರೆ ಬ್ಯಾಕ್ ಎಂಡಲ್ಲಿದೆ. ಆ್ಯಕ್ಚುಲಿ ಇದು ಫ್ರಂಟ್ ಗೇಟಲ್ಲಿದ್ದರೆ ಇನ್ನೂ ಚಂದ ಇರೋದು, ಬಟ್ ಅವ್ರು ಬ್ಯಾಕ್ ಗೇಟಲ್ಲಿ ಮಾಡಿದ್ದಾರೆ. ಫೈನ್. ನಾವು ಇಲ್ಲಿ ಹೋಗಬೇಕಂದ್ರೆ ಮೇನ್ ಗೇಟಲ್ಲಿ ನೀವು ಇಳ್ಕೊಂಡ್ರೆ ಸಪೋಸ್ ಏಳ್ನೂರು ಮೀಟ್ರ್ ಆಗುತ್ತೆ. ಪಕ್ಕದಲ್ಲಿ ಲೋಕಾಯುಕ್ತ ಕಚೇರಿ ಇದೆ, ರಾಜ ರಾಜಭವನದ ಪಕ್ಕ. ನೀವು ಅಲ್ಲಿಂದ ನಡ್ಕೊಂಡು ಬಂದರೆ, ಬ್ಯಾಕ್ ಸೈಡ್ ಬಂದರೆ ಈ ಒಂದು ಸುಂದರವಾದ ವಿಗ್ರಹವನ್ನು ನೋಡ್ಬೋದಾಗಿದೆ. ನೋಡಿ ಎಷ್ಟು ಚಂದ ಇದೆ ಅಂತ. ದೇವಿಯ ಹಿಂದೆ ಪ್ರಭಾವಳಿ ನಮ್ಮ ಕರ್ನಾಟಕದ ಮ್ಯಾಪ್ ಇದೆ. ಅದು ನೋಡಿ ಎಷ್ಟು ಚಂದ ಇದೆ. ಅದ್ರ ಹಿಂದೆ ನಮ್ಮ ನಾಡಗೀತೆಯನ್ನು ಕೂಡ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ನೀವು ಅದನ್ನು ಕೂಡ ನೋಡ್ಬೋದು. ಕರ್ನಾಟಕ ಅನ್ನೋ ಒಂದು ರಾಜ್ಯಕ್ಕೆ ಅಥವಾ ಈ ಭೂಖಂಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಮಹಾಭಾರತದಲ್ಲೂ ಕೂಡ ನಾವು ಕರ್ನಾಟಕದ ಉಲ್ಲೇಖವನ್ನು ನೋಡ್ಬೋದು. ಆದರೆ ನಮಗೆ ಐತಿಹಾಸಿಕವಾಗಿ ಸಿಕ್ಕಿರುವಂಥ ದಾಖಲೆ ಪ್ರಕಾರ ಕದಂಬರ ಕಾಲದಿಂದಲೂ ಕೂಡ ನಾವು ಭುವನೇಶ್ವರಿಯನ್ನು ನಮ್ಮ ಕುಲದೇವತೆಯಾಗಿ ಆರಾಧನೆ ಮಾಡ್ತಾ ಇದ್ದೇವೆ. ಉತ್ತರ ಕನ್ನಡದ ಭುವನಗಿರಿಯಲ್ಲಿ ಭುವನೇಶ್ವರಿಯ ಮೂಲ ದೇವಸ್ಥಾನ ಈಗಲೂ ಇದೆ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ, ನಿಮಗೆ ಅದೊಂದು ಹೆಮ್ಮೆಯ ಸ್ಥಳ ಆಗುತ್ತೆ. ಪ್ರಭಾವಳಿಯ ಹಿಂದೆ ನೀವು ಕಾಣ್ತಾ ಇರ್ಬೋದು ನಮ್ಮ ನಾಡಗೀತೆಯನ್ನು. ನಾಡಗೀತೆ ನಮ್ಮ ಕುವೆಂಪು ಅವರು ಎಷ್ಟು ಚಂದ ಮಾಡಿ ಬರೆದಿದ್ದಾರೆ ಅಂದರೆ, ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಅಂದರೆ ತಾಯಿ ಭಾರತೀಯ ಮಗಳು ನಮ್ಮ ಭುವನೇಶ್ವರಿ, ಭುವನೇಶ್ವರಿ ತಾಯಿಯ ಮಕ್ಕಳು ನಾವೆಲ್ಲ ಅನ್ನೋ ರೀತಿಯಲ್ಲಿ. ಅದಕ್ಕೆ ಅನ್ನೋದು ಅವರು ರಾಷ್ಟ್ರಕವಿ ವಿಶ್ವಮಾನವ ಕುವೆಂಪು ಅಂತ. ಅವರ ಸಾಲುಗಳೇ ಅಷ್ಟು ಸುಂದರ.
ಕದಂಬ, ವಿಜಯನಗರ ಮತ್ತು ಮೈಸೂರು ಅರಸರ ಕಾಲದಿಂದಲೂ ನಾವು ಆರಾಧನೆ ಮಾಡ್ತಾ ಇರುವ ಭುವನೇಶ್ವರಿ ದೇವಿಯ ಸುಂದರ ವಿಗ್ರಹ ಸ್ವರೂಪ ನೋಡಿ ಎಷ್ಟು ಚಂದ ಇದೆ. ನಿಜ ಕಣ್ಣಿಗೆ ಹಬ್ಬ ಅನಿಸುತ್ತೆ. ನಮಗೆ ಅಯೋಧ್ಯದ ರಾಮ ಎಷ್ಟು ಸುಂದರವಾಗಿ ಕಾಣ್ತಾನೋ ಅಷ್ಟೇ ಸುಂದರವಾಗಿ ತಾಯಿ ಭುವನೇಶ್ವರಿ ನಮಗೆ ಇಲ್ಲಿ ಕಾಣ್ತಾ ಇದ್ದಾರೆ. ನೀವೇನಾದರೂ ವಿಧಾನಸೌಧಕ್ಕೆ ಬಂದರೆ ಮುದ್ದಾಮಿಲ್ಲಿ ಭೇಟಿ ಕೊಡಿ, ತಾಯಿ ಭುವನೇಶ್ವರಿಯನ್ನು ನೋಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ಇಲ್ಲಿ ಮುಗಿಸ್ತೀನಿ. ನಿಮಗೆ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.